ಜೈ ಶ್ರೀರಾಮ್ ರೀ ಎಲ್ಲರಿಗೂ. ನಾ ದಿನ ಹೇಳುವಂಗೆ ಎದ್ದು ಕಸ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರಿ. ಸ್ವಲ್ಪ ಬೆಳಗಿನ ಕೆಲಸಗಳು ಏನಿರ್ತಾವಲ್ಲ ಅವನ್ನೆಲ್ಲ ಮುಗಿಸಿನಿ. ಆಮ್ಯಾಗ ನಾಷ್ಟಾ ಮಾಡೀನಿ ರೀ. ನಾಷ್ಟಾ ಮಾಡಿ ಕಸ ಏನು ಮಾಡ್ಬೇಕಿತ್ತಂದ್ರೆ ಇವತ್ತು ಕಬ್ಬಿಗೆ ಕಳ್ನಾಶ್ ಕಿನ್ನಿ ಹೊಡಿಬೇಕಿತ್ತು ರೀ. ಕಸ ಭಾಳ ಆಗಿತ್ತು, ಅದ್ರ ಸಲುವಾಗಿ ಕಳ್ನಾಶ್ ಕಿನ್ನಿ ತೊಗೊಂಬರಕ್ಕೆ ಹೋಗ್ಬೇಕು ರೀ. ನಾಷ್ಟಾದು ಮಾಡ್ಕೊಂಡು ಕಸ ಕಳ್ನಾಶ್ ಕಿನ್ನಿ ತೊಗೊಂಬರೋಣ ಬರ್ರಿ. ನಾಷ್ಟಾ ಮಾಡಿ ಕಸ ಹೋಗೋನು ಬರ್ರಿ. ನೀವು ನಾಷ್ಟಾ ಮಾಡಿ ಬರ್ರಿ. ಈ ಅಂಗಡಿ ಏನೈತಿಲ್ಲ ರೀ, ನಮ್ಮ ಊರಾಗ ಐತೆ ಇದು ಅಂಗಡಿ. ಸಮೃದ್ಧಿ ಕೃಷಿ ಕೇಂದ್ರ ಅಂತ ಹೇಳ್ರಿ ಅಂಗಡಿ ಹೆಸರು. ಬರ್ರಿ, ಶಿವಣ್ಣ ಅವ್ರು ನಮ್ಗೆ ಯಾವ ಔಷಧ ಕೊಡ್ತಾರಂತ ನೋಡೋಣ ಬರ್ರಿ. ನೋಡೋಣ, ಯಾವುದೋ ತೋರ್ಸತ್ತಾರ ಅವರು. ತೋರ್ಸ ನಿಮಗೆ ಯಾವ ಔಷಧ ಕೊಡತ್ತಾರೋ, ಅದನ್ನ ಯಾವಾಗ ಹೊಡಿಬೇಕು, ಎಷ್ಟೆಷ್ಟು ml ಹಾಕಿ ಹೊಡಿಬೇಕು ಅನ್ನೋದೆಲ್ಲ ಹೇಳ್ತಾರೆ. ನೋಡೋಣ ಬರ್ರಿ, ಏನೇನು ಹೇಳ್ತಾರೆ ಅಂತ ಹೇಳಿ ಕಸ.
ಹಸಿ ಇರ್ಬೇಕ್ರಿ. 10 ಪಂಪ್ ಆಕೈತ್ರಿ ಅದು. ಹಾಂ, 10 ಪಂಪ್ ಆಕೈತ್ರಿ.
ಇದೊಂದು 1.5 ಎಕರೆ ಆಕೈತ್ರಿ.
1.5 ಎಕರೆ ಆಕೈತ್ರಿ. 10 ಪಂಪ್ ಆಕೈತ್ರಿ. 40 ml ಹಾಕ್ತೀರಣ್ಣ ಒಂದು ಪಂಪಿಗೆ. ಇದನ್ನ 10 ml ರೀ. ಇದು ಸ್ಟಿಕ್ಕರ್ ಇದ್ರಿ.
ಇವನ್ ಸಣ್ಣ ಸಣ್ಣ ಕೊಡ್ತಾರೆ, ಏನು ರೇಟ್ ಏನು ಸೇಮ್ ಮಾಡ್ಕೊಂಡು ಅಂದ್ರೆ ಒಮ್ಮೆ
ಐದೈದು ಪಂಪಿಂದ ಆದ್ರೆ ಏನಕ್ಕೈತ್ರಿ, ನಿಮ್ಮ ತುಟ್ಟ ಆಕೈತ್ರಿ ಅದು ಮತ್ತೊಂದು 50 ರೂಪಾಯಿ.
ಅಲ್ಲ ಐತೆ ರೇಟ್ ಹಿಡಿದು ಕೊಟ್ರಲ್ಲ, 1 ಕೆಜಿ ಲೆಕ್ಕಲ್ಲೇ ರೀ.
50 ಗ್ರಾಮ್ ಹಾಕ್ರಿ ಒಂದು ಪಂಪಿಗೆ, ಒಂದು 4 ಸರಿ ಕೊಡ್ತೀವಿ.
ಕಟ್ ಮಾಡಿ ಬಿಡಿ. ಬರ್ರಿ, ಬಿಲ್ ಬರೆಯತ್ತಾರೋ, ಎಷ್ಟು ಬಿಲ್ ಮಾಡ್ಯಾರ ನೋಡೋನು. 1500 ರೂಪಾಯಿ ಮಾಡ್ಯಾರ ನೋಡ್ರಿ ಬಿಲ್ಲ. ನಾನು ಅಂದಾಜು ಒಂದು 2000 ರೂಪಾಯಿ ತೊಗೊಂಬಂದಿನಿ ಹಂಗೆ. 1500 ರೂಪಾಯಿ ಕೊಟ್ಟ ಒಂದು 500 ರೂಪಾಯಿ ಕಿಸ್ ಇಟ್ಕೊಂಡು ಮನೆ ಕಡೆ ಹೋಗ್ಬಿಡ್ರಿ ನಾವು ತೊಗೊಂಡ.
Thanks.
ಎಲ್ಲ ಔಷಧ ತೊಗೊಂಡು ಕಾಸು ಮನೆಗೆ ಬನ್ನಿರಿ. ಮನೆಗೆ ಬಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ನೋಡೋಣ ತಡ್ರಿ, ಏನಾರ ಮರ್ತನೇ ಇಲ್ಲ ಅಂತ ಹೇಳಿ ಕಾಸ. ಎಲ್ಲ ಬರೋಬ್ಬರ್ದಾವ್ರಿ. ಬರೀ ಒಂದು ಸ್ವಲ್ಪ ಆಕಳಿಗೆ ಎಟ್ಟು ಮೇವು ಹಾಕಿ ಕಾಸ ಹೊಲ ಕಡೆ ಹೋಗೋನು. ಎಣ್ಣೆ ಕಲಿಸ್ಬೇಕಂತೇಳಿ ಆ ತಗಡಿನ ಡಬ್ಬಿ ತೊಗೊಂಡೇನಿ ರೀ. ಅದು ಇಟ್ಕೊಂಡು ಕಾಸ ಹೋಗೋಣ ಬರ್ರಿ. ಮಾಸ್ಕ್ ಒಂದು ತೊಗೊಂಡು ತಡ್ರಿ, ಮಾಸ್ಕ್ ತಡ್ರಿ, ಮಾಪ್ ಐತಿಲ್ಲ ನೋಡೋನು. ಮಾಪ್ ಐತಲ್ರಿ ಎಣ್ಣೆ ಹಾಕೊಳಕ್ಕೆ. ಬರ್ರಿ, ಮಾಸ್ಕ್ ತೊಗೊಂಡು ಅಲ್ಲೇ ಐತಿ. ಬರ್ರಿ, ಒಣಗಿ ತೊಳ್ದು ಹಾಕಿದ್ನಿ ಆಗಲೇ. ಹೋಗೋಣ ಏನು ಹೊಲ ಕಡೆ.
ಬರ್ರಿ, ಎಲ್ಲ ಡೋಸ್ಗಳು ಹಾಕಿ ರೆಡಿ ಮಾಡ್ಕೊನು. ಈ ಔಷಧಿ ಏನೈತಲ್ರಿ, ಇದನ್ನು ಒಂದು ಪಂಪಿಗೆ 40 ml ಹೇಳ್ಯಾರ. ಈಗ ನಾ ಒಂದು ಆರು ಪಂಪಿಂದ ರೆಡಿ ಮಾಡ್ಕೊತೇನೆ ರೀ. ಇದು ಟೋಟಲ್ ಬಾಟ್ಲಿ 400 ml ಐತ್ರಿ. ಇದನ್ನ ಏನು ಮಾಡ್ತೇನೆ, ಒಂದು 200 ml ಹಾಕೋತೇನೆ ರೀ. ಇದನ್ನು ಒಂದು ಆರು ಪಂಪಿಂದ ಆಕತ್ರಿ ಇದು, ಸಾಕು ಇದಿಷ್ಟ. ಇನ್ನು ಇನ್ನೊಂದು ಐತೆ ಹೇಳ್ರಿ, ಅದನ್ನೊಂದು ಹಾಕ್ತೇನೆ. ಅದು 110 ml ಐತ್ರಿ. ಅದನ್ನು 55 ml ಹಾಕೋತೇನೆ ರೀ. ಅದನ್ನು ತಡ್ರಿ, ತೋರಿಸ್ತೇನೆ ಯಾವ್ದು ಅಂಥೇಳಿ. ಇಲ್ಲಿ ಐತೆ ನೋಡ್ರಿ ಅದು. ಇದನ್ನು 55 ml ಹಾಕೋಬೇಕ್ರಿ ಇದನ್ನು. ಸರಿ ಆಯ್ತು ರೀ, ಇದೊಂದು ಆಯ್ತಾ. ಅದನ್ನು ಮಾಪಂತ ತೊಗೋತೀನಿ ತಡ್ರಿ, ಮತ್ತೆಲ್ಲ ಮಣ್ಣಾಕೈತಿ. ಪೌಡ್ರ್ ಒಂದು ಐತಿ, ಪೌಡ್ರ್ ಒಂದು ಅರ್ಧ ಕೆಜಿ ಪೌಡ್ರ್ ಐತ್ರಿ. 250 ಗ್ರಾಮ ಹಾಕೊಂಡ್ರಿ ಇದನ್ನು ಒಂದು ಆರು ಪಂಪಿಗೆ ಆಕೈತಿ. ಬರ್ರಿ, ಎಲ್ಲ ಹಾಕೊಂಡು ಇನ್ನೆಲ್ಲ ಕೂಡಿ ಕಾಸ ಕಲಿಸ್ಕೊಂಡ ರೆಡಿ ಮಾಡ್ಕೊಂಡು ಬಡ್ಗಿ ತೊಗೊಂಬರಂತ ತಡ್ರಿ ಒಂದು ಮೊದಲ. ಸರಿ ಆಯಿತು, ಎಲ್ಲ ಕಲಿಸ್ಕೊಂಡು ರೆಡಿ ಆತ್ರಿ ಎಲ್ಲ. ಇನ್ನೇನು ಮಾಡ್ನು ಅಂದ್ರೆ ಎಣ್ಣೆ ಹೊಡಿಯೋಕೆ ಸ್ಟಾರ್ಟ್ ಮಾಡೋಣ ಬರ್ರಿ. ತಡ್ರಿ, ನಿಟ್ ಕಲ್ಸುನು. ಎಲ್ಲ ರೆಡಿ ಆಗೈತೆ ನೋಡ್ರಿ. ಒಂದು ಆರು ಪಂಪಿಂದ ಎಣ್ಣೆ ರೆಡಿ ಮಾಡ್ಕೊಂಡೇನಿ, ಬರ್ರಿ ಹೊಡಿನು. 9 ಗಂಟೆ ಆಗೈತೆ ರೀ. 12 ಗಂಟೆ ಮಟ್ಟ ಎಷ್ಟು ಆಕೈತಲ್ಲ ಅಷ್ಟು ಇವತ್ತು ಹೊಡಿನು. ಮುಗಿಬೋದು ಒಟ್ಟು ಇವತ್ತಿದ. ನೋಡಿ, ಎಷ್ಟು ಸಾಧ್ಯ ಆಕೈತೆ ಅಷ್ಟು ಇವತ್ತು ಮುಗ್ಸಕ್ಕೆ ಪ್ರಯತ್ನ ಮಾಡ್ತೇನೆ ರೀ ಇವತ್ತು. ಬರ್ರಿ ಹೊಡಿನು. ದಬಾಶ್ ದಬಾಶ್. ಎಣ್ಣೆ ಹೊಡೆದ ಕಾಸ ಹೋಗಿ ನೋಡ್ರಿ, ಕಸ ಹೆಂಗಾಗಿದ್ದ. ಇದೆಲ್ಲ ಕಸ ಎಲ್ಲ ಸಾಯ್ತೈತೆ ನೋಡ್ರಿ. ಒಂದು ವಾರದಾಗ ಅಂದ್ರೆ ಹೋಗತ್ರಿ. ಅಂತೂ ಇವತ್ತು ಎಣ್ಣೆ ಹೊಡೆದು ಮುಗ್ಸೀನಿ ರೀ. 12:30 ಆಗೈತಿ ಈಗ. 12 ಪಂಪ್ ಹೇಳಿದ್ರು ಅವರು, ನಾ 13 ಪಂಪ್ ಮಾಡ್ಕೊಂಡು ಹೊಲಕ್ಕೆಲ್ಲ ಮಾಡಿ ಮುಗ್ಸಿನಿ ಎಣ್ಣೆ ಹೊಡಿದು. ಬರ್ರಿ, ಮನೆ ಕಡೆ ಹೋಗೋಣ. ಮನೆಗೆ ಬಂದು ಕಾಸು ರೀ, ಜಳಕದು ಮಾಡಿ, ಊಟ ಮಾಡಿ, ಒಂದು 2 ತಾಸು ಮಕ್ಕೊಂದು ರೆಸ್ಟ್ ಮಾಡೀನಿ ರೀ. ಆಮೇಲೆ ಏನು ಮಾಡೀನಿ, ಹಳೆವು ಒಂದೆರಡು ವಿಡಿಯೋಗಳಿದ್ದು ರೀ, ಅವನ್ನ ಎಡಿಟ್ ಮಾಡ್ಕೊತ ಕುಂತೇನೆ ರೀ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಯೂಟ್ಯೂಬ್ ಚಾನಲ್ ನಿಮ್ಗೆ ಯಾಕೆ ಸಬ್ಸ್ಕ್ರೈಬ್ ಮಾಡು ಅಂತ ಹೇಳ್ತೇನೆ ಅಂದ್ರೆ, ಕೃಷಿ ಬಗ್ಗೆ ಮಾಹಿತಿಗಳನ್ನ ನೀಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಜೈ ಶ್ರೀರಾಮ್, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.